ವಿದ್ಯಾರ್ಥಿಗಳು ತಮ್ಮ ಶಕ್ತಿ, ಬಲಹೀನತೆ ಮತ್ತು ಅವಕಾಶಗಳನ್ನು ಸಮರ್ಥವಾಗಿ ಅಧ್ಯಯನ ಮಾಡಿಕೊಳ್ಳಬೇಕು, ವಿಜಯ್ ಕುಮಾರ್ ಸಲಹೆ.
ಮತ್ತು ಇನ್ನೋರ್ವ ಗಣ್ಯ ವ್ಯಕ್ತಿಗಳಾದಂತಹ ಶ್ರೀ ಅಶೋಕ್ ವೈ ಅಗೇದಾಳ್ ಸರ್ ಇವರು ಕೂಡ ಆ, ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತದನಂತರ ನಮ್ಮ ನೆಚ್ಚಿನ ಮುಖ್ಯ ಮುಖ್ಯ ಗುರುಗಳಾದಂತಹ ಶ್ರೀ ಮಲ್ಲೇಶ್ ನಾಯ್ಕ್ ಎಸ್ ಸರ್ ಇವರು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಉತ್ತಮ ವಿದ್ಯಾರ್ಥಿಯಾಗಲು ಮೊದಲು ಆತ್ಮವಿಶ್ವಾಸ ಹಾಗೂ ಒಳ್ಳೆಯ ಗುರಿಯನ್ನು ಹೊಂದಿರಬೇಕು ಎಂದು ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಸಹಾಯಕ ವ್ಯವಸ್ಥಾಪಕ ವಿಜಯ್ ಕುಮಾರ್ ಪಾಟೀಲ್ ತಿಳಿಸಿದರು. ಅವರು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಉಪನಾಯಕನಹಳ್ಳಿಯಲ್ಲಿ ಎಸ್ಎಲ್ಆರ್ ಮೆಟಾಲಿಕ್ಸ್ ಹಾಗೂ ಮೈರಾಡ ಸಂಸ್ಥೆಯ ವಿದ್ಯಾರ್ಥಿ ಮಿತ್ರ ಯೋಜನೆಯಡಿಯಲ್ಲಿ ಏರ್ಪಡಿಸಿದ್ದ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಒಂದು ದಿನದ ಕಾರ್ಯಾಗಾರದಲ್ಲಿ ಮಾತನಾಡುತ್ತಿದ್ದರು. ಹತ್ತನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆಯ ಸಿದ್ಧತೆಯನ್ನು ಮಾಡಿಕೊಳ್ಳುವಾಗ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಕಂಠಪಾಠ ಮಾಡುವುದರಿಂದ ಪರೀಕ್ಷೆಯಲ್ಲಿ ಪಾಸಾಗಲು ಅನುವಾಗುವುದಿಲ್ಲ ಎಂದರು. ಪ್ರತಿಯೊಬ್ಬರೂ ತಮ್ಮ ಶಕ್ತಿ ಮತ್ತು ತಮ್ಮ ಬಲಹೀನತೆ ಮತ್ತು ತಮಗಿರುವ ಅವಕಾಶಗಳನ್ನು ಸಮರ್ಥವಾಗಿ ಅಧ್ಯಯನ ಮಾಡಿಕೊಳ್ಳಬೇಕು. ಅದರಿಂದ ಜೀವನದಲ್ಲಿ ಗುರಿ ಮುಟ್ಟಲು ಸಾಧ್ಯವಾಗುತ್ತದೆ ಎಂದರು. ವಿದ್ಯಾರ್ಥಿಗಳು ಹತ್ತನೇ ತರಗತಿಯ ಪರೀಕ್ಷೆಗಳನ್ನು ಸಮರ್ಥವಾಗಿ ಎದುರಿಸಲು ಸೂಕ್ತ ತಯಾರಿ ಮಾಡಿಕೊಳ್ಳಬೇಕು. ವಿಶೇಷ ಗಮನಹರಿಸಿ ಪರೀಕ್ಷೆಗಳನ್ನು ಬರೆಯಬೇಕು ಎಂದು ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದ ಉಪನ್ಯಾಸಕ ಜಂಬುನಾಥ್ ವಗ್ಗ ತಿಳಿಸಿದರು. ತಾಲೂಕಿನ ಉಪನಾಯಕನಹಳ್ಳಿ ಪ್ರೌಢಶಾಲೆ ಹಾಗೂ ವರದಾಪುರ ಗ್ರಾಮದ ಸೋನಿಯಾ ಗಾಂಧಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪೂರ್ವ ಸಿದ್ಧತಾ ಕಾರ್ಯಾಗಾರವನ್ನು ನಡೆಸಲಾಯಿತು. ಕಾರ್ಯಾಗಾರದಲ್ಲಿ ಎಸ್ಎಲ್ಆರ್ಎಂನ ವಿ ನಾಗೇಂದ್ರ, ಮೈರಾಡ ಸಂಸ್ಥೆಯ team leader Ashok Hagedal, field officer Shyam Kumar, ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಲ್ಲೇಶ್ ನಾಯಕ್, ಎಸ್ಡಿಎಂಸಿಯ ನಾಗರಾಜ್ ವಿ, ಶಾಲೆಯ ಶಿಕ್ಷಕರು, ಹತ್ತನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಏನ್ ಕಾಂಟ್ರಿಬ್ಯೂಷನ್ ಇದೆ ಅದರಲ್ಲಿ? ಯಾರೋ ಹೇಳಿ ಹೇಳಿದ್ರನ ಡೈರೆಕ್ಟ್ ಆಗಿ ಎಲ್ಲರೂ ಹೋಗಿ ಬರ್- ಬರ್ಲಿಕ್ಕೆ ಆಗೋದಿಲ್ಲ. ಪ್ರತಿಯೊಬ್ಬರೇನು ತಾನಾಗೆ ಇಂಪಾರ್ಟೆನ್ಸ್ ಸಬ್ಜೆಕ್ಟ್ ಅಲ್ಲಿ ಇನ್ ಡೆಪ್ತ್ ಆಗಿ ಹೋಗಿ ಸ್ಟಡಿ ಮಾಡ್ಕೊಂಡು ಏನಾದ್ರ ನಿಮ್ದು ಪ್ರಾಬ್ಲಮ್ಸ್ ಇದ್ದಿದ್ರೆ ಆ ಪ್ರಾಬ್ಲಮ್ಸ್ ಅನ್ನ ಸರ್ ಹತ್ರ ಯಾರ ನಿಮ್ ಟೀಚರ್ಸ್ ಇರ್ತಾರೆ ಅವ್ರ ಕಡೆ ಹೋಗಿ ಅದನ್ನ ಪ್ರಾಪರ್ ಆಗಿ ತಿಳಿಸ್ಕೊಳ್ಬೇಕಾಗತ್ತೆ. ಸೊ ಇದನ್ನ ತಿಳಿಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ನಿಮ್ಗೆ ಪ- ಮುಂದೆ ತೊಂದರೆ ಆಗುತ್ತೆ. ಸೊ ಇವತ್ತಿನ ಎಜುಕೇಶನ್ ಹೆಂಗಿದೆ ಅಂದ್ರೆ, ಓಲ್ಡನ್ ಡೇಸ್ ಅಲ್ಲಿ ಹೆಂಗಿತ್ತು, ಕ್ವಶನ್ ಪೇಪರ್ ಇರ್ತಿದ್ವಿ, ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಕೊಂಡು ಕ್ವಶನ್ ಬೈಹಾರ್ಟ್ ಮಾಡ್ಕೊಂಡು ಅದನ್ನ ಪಾಸ್ ಆಗ್ತಿದ್ರು ಜನ. ಸೊ ನಾವು ಪಾಸ್ ಆಗಿ ಅಷ್ಟ ಆಗೋದಿಲ್ಲ, ಅಲ್ಲಿ ಅಲ್ಲಿಗೆ ಮುಗಿಯಲಿಲ್ಲ ಕತೆ. ಪಾಸ್ ಆಗಿಂತ ಬೆಸ್ಟ್ ಅಂದ್ರೆ ಏನು, ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ಎಜುಕೇಶನ್ ಹೆಂಗಿದೆ ಅಂದ್ರೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಬೇಕು. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಹೋಗಿ ಅದ ಏನಂದ್ರೆ ಸುಮ್ಮನೆ ಬೈಹಾರ್ಟ್ ಆಗತ್ತೆ. ಬೈಹಾರ್ಟ್ ಮಾಡಿದ್ರೆ ಅದು ದಂಗೆ ಹತ್ತೋದಿಲ್ಲ. ಸೊ ಬೆಸ್ಟ್ ಅಂದ್ರೆ ಏನು, ನೀವು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕು, ನಿಮ್ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಬೇಕು. ಪ್ರತಿಯೊಬ್ರು ಸ್ಟ್ರೆಂತ್, ವೀಕ್ನೆಸ್, ಅಪರ್ಚುನಿಟಿ, ಥ್ರೆಟ್ಸ್, ನಮ್ಮ ಸ್ಟ್ರೆಂತ್ಸ್ ಏನಿದಾವ ಅದನ್ನ ಐಡೆಂಟಿಫೈ ಮಾಡ್ಕೊಳ್ಬೇಕು ಮೊದಲು. ನಮ್ಮ ಓನ್ ಸ್ಟ್ರೆಂತ್ಸ್ ಸ್ಟ್ರೆಂತ್ಸ್ ಏನಿದಾವ, ನಮ್ಮ ವೀಕ್ನೆಸ್ ಏನಿದಾವ. ಪ್ರತಿಯೊಬ್ಬರ ಜೀವನದಲ್ಲಿ ತನ್ನ ಸ್ಟ್ರೆಂತ್, ವೀಕ್ನೆಸ್, ಅಪರ್ಚುನಿಟಿ ಅಂಡ್ ಥ್ರೆಟ್ಸ್. ನಮ್ಮ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲಿ ಅದನ್ನೇ ಹೇಳ್ತೀವಿ, strength, weakness and opportunity and threats. So ನಮ್ಮ ಏನು ಥ್ರೆಟ್ಸ್, ನಮ್ಮ ಕಾಂಪಿಟೇಟರ್ಸ್ ಯಾರು ಅದನ್ನ ನೋಡ್ಕೋಬೇಕು. ನಮ್ಮ ವೀಕ್ನೆಸಸ್ ಏನಿದಾವ ಅದನ್ನ ನೋಡ್ಕೋಬೇಕು. ನಮ್ಮ ಸ್ಟ್ರೆಂತ್ಸ್, ನಾನು ಎದರಲ್ಲಿ ಏನ್ ಇಂಪ್ರೂವ್ ಮಾಡಬಹುದು. ಆಮೇಲೆ ಅಪರ್ಚುನಿಟಿ, ನಮ್ ಕಡೆ ಏನ ಮತ್ತೆ ಏನ ಅಪರ್ಚುನಿಟಿ ಇದರಲ್ಲಿ ನನಗೆ ಲಾಸ್ಟ್ ಟೈಮ್ ನನ್ನ I got some eighty percent marks. ನನ್ನ ಕಡೆ ಇನ್ನೂ opportunity I what I can get, so ninety ಹೋಗ್ಬೋದಾ, ನೈಂಟಿ ಹೋಗ್ಬೋದಾ, ಅದ್ರ ತಕ್ಕಂತೆ ನಾನೇನ್ ಮಾಡ್ಬೇಕು. ಸೊ ಪ್ರತಿ ಇದಕ್ಕೆ ಒಂದು ಆಕ್ಷನ್ ಪ್ಲಾನ್ಸ್ ಅಂತ ಇರ್ತಾವ. ಆಕ್ಷನ್ ಪ್ಲಾನ್ಸ್ ಪ್ರತಿಯೊಂದಕ್ಕೆ ಆಕ್ಷನ್ ಪ್ಲಾನ್ಸ್ ನಾವು ಮಾಡ್ಲೇಬೇಕು. ಆಕ್ಷನ್ ಪ್ಲಾನ್ ಮಾಡ್ಲಿಂದ್ರೆ ಜೀವನದಲ್ಲಿ ಗುರಿ, ಗೋಲ್ಸ್ ಅಂತ ಇರುತ್ತೆ. ಸೊ ಗುರಿ ಇಲ್ಲ ಅಂದ್ರೆ ಏನೂ ಆಗೋದಿಲ್ಲ. ಸೊ ನನ್ನ ಸ್ಕೋರ್ ಇವತ್ತಿನ ಎಷ್ಟು, ನಾನು ನೈಂಟಿ ಏಟ್ ಮಾಡ್ಲೇಬೇಕಪ್ಪ. ಸೊ ನೈಂಟಿ ಏಟ್ ಮಾಡ್ಬೇಕಾದ್ರೆ ನಾನು ಏನ್ ಮಾಡ್ಬೇಕು? ಆ ನೈಂಟಿ ಏಟ್ ಮಾಡ್ಬೇಕಾದ್ರೆ ನಂಗೆ ಏನ್ ಮಾಡ್ಬೇಕಾಗತ್ತೆ?